Hi hello viewers, welcome to my channel Samaa foods. ಬೆಳಗ್ಗಿನ ತಿಂಡಿಗೆ ಅವಸರಕ್ಕೆ ಬೇಗ ಆಗೋ ಥರ ಮತ್ತು ರುಚಿಯಾದ ಲಂಚ್ ಬಾಕ್ಸ್ಗೂ ಹಾಕಿ ಕಳಿಸ್ಬಹುದಾದಂಥ ಟೇಸ್ಟಿ ಬ್ರೇಕ್ಫಾಸ್ಟ್ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. cabbage parotha. ಬರೀ cabbage parotha ಅಲ್ಲ, ಬೇರೆ ಯಾವುದೇ parotha ಮಾಡಿದ್ರೂ ಪರ್ಫೆಕ್ಟಾಗಿ ಬರೋದಕ್ಕೆ ನಾನು ಯಾವ್ಯಾವ ಟಿಪ್ಸನ್ನು ಫಾಲೋ ಮಾಡ್ತೀನಿ ಅನ್ನೋದನ್ನು ಶೇರ್ ಮಾಡಿದ್ದೀನಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ಪರ್ಫೆಕ್ಟಾಗಿ ಉಬ್ಬಿ ಬರುವಂಥ ಸಾಫ್ಟ್ parotha ಮಾಡೋದಕ್ಕೆ ಒಳ್ಳೆ ಕ್ವಾಲಿಟಿಯ ಗೋಧಿ ಹಿಟ್ಟು ಬೇಕಾಗತ್ತೆ. ನಾನು ಯಾವತ್ತೂ ರೆಡಿಮೇಡ್ ಗೋಧಿ ಹಿಟ್ಟನ್ನು ಬಳಸೋದು ತುಂಬ ಕಡಿಮೆ. ಹೊರಗಡೆ ಒಳ್ಳೆ ಕ್ವಾಲಿಟಿ ಗೋಧಿಯನ್ನು ತಗೊಂಡು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡ್ಬಂದು ಇಟ್ಕೊಂಡಿರ್ತೀನಿ. ಇದೇ ಹಿಟ್ಟಲ್ಲಿ parotha ಮಾಡ್ತೀನಿ, ಸೂಪರಾಗಿ ಬರುತ್ತೆ. ಇದನ್ನು ಒಂದೂವರೆ ಚಮಚ ಆಗುವಷ್ಟು ಗೋಧಿ ಹಿಟ್ಟು ಸ್ವಲ್ಪ ಉಪ್ಪು ಸೇರಿಸಿ ನೀಟಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡೋದಕ್ಕೆ ನೀವು ಯಾವಾಗಲೂ ರೆಡಿಮೇಡ್ ಹಿಟ್ಟನ್ನೇ ಬಳಸ್ತೀರಾ ಅನ್ನೋದಾದರೆ ಒಂದು ಸಲ ಈ ಥರ ಗೋಧಿನ ತಗೊಂಡು ಮಿಲ್ಲಲ್ಲಿ ಪುಡಿ ಮಾಡಿಸ್ಕೊಂಡು ಬಂದು ನೋಡಿ, ಮತ್ತೆ ನೀವು ರೆಡಿಮೇಡ್ ತರೋದನ್ನೇ ಬಿಟ್ಬಿಡ್ತೀರಾ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಏನೇ ಮಾಡಿದ್ರೂ ಚೆನ್ನಾಗಿ ಬರುತ್ತೆ. ಹೋಳಿಗೆ ಮಾಡಿದ್ರೂ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದೇ ಹಿಟ್ಟಲ್ಲೇ ನಾನು ಹೋಳಿಗೆ ಕೂಡ ಮಾಡ್ತೀನಿ. ಬೇಳೆ ಹೋಳಿಗೆ, ಯಾವುದೇ ಥರದ ಹೋಳಿಗೆನೂ ಇದರಲ್ಲೇ ಮಾಡ್ಬೋದು. ಈಗ ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಸಾಫ್ಟಾಗಿ ಹಿಟ್ಟನ್ನು ಕಲಸ್ಕೊಂಡಿದ್ದೀನಿ. ಇದಕ್ಕೆ ಎರಡು ಚಮಚ ಆಗುವಷ್ಟು ಕೊನೆಯಲ್ಲಿ ಎಣ್ಣೆ ಹಾಕಿ ಮತ್ತೊಂದು ಸಲ ನೀಟಾಗಿ ನಾದ್ಕೊಂಡು ಮೇಲ್ಗಡೆ ಒಂದು ಪ್ಲೇಟನ್ನು ಮುಚ್ಚಿ ಹತ್ತರಿಂದ ಹದಿನೈದು ನಿಮಿಷ ನೆನೆಸಿಟ್ರೆ ಸಾಕು. ಈಗ ಇದು ನೆನೀತಾ ಇರಲಿ. ಅಷ್ಟರಲ್ಲಿ ಕ್ಯಾಬೇಜ್ ಪರೋಟಕ್ಕೆ ಕ್ಯಾಬೇಜನ್ನು ತುರಿದಿಟ್ಕೊಂಡಿದ್ದೀನಿ. ಈ ಥರ ತುರಿದಿಟ್ಕೊಂಡ್ರೆ cabbage parotha ಸ್ವಲ್ಪನೂ ಹರಿದಂಗೆ ಚೆನ್ನಾಗಿ ಬರುತ್ತೆ. ಸಣ್ಣದಾಗಿ ಕಟ್ ಮಾಡ್ಕೋಬೋದು, ಬಟ್ ನಾನು ಯಾವತ್ತೂ ಸಣ್ಣದಾಗಿ ಕಟ್ ಮಾಡಿ ಮಾಡಿಲ್ಲ, ಈ ಥರ ತುರಿದ್ಬಿಟ್ಟೆ ಮಾಡ್ತೀನಿ. ಇದಾದ ನಂತರ ಒಂದು ಇಂಚಷ್ಟು ಹಸಿ ಶುಂಠಿ, ಒಂದು ಹಸಿ ಮೆಣಸು, ಒಂದು ಕಡ್ಡಿ ಕರಿಬೇವನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನೂ ಕೂಡ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಒಂದು ಪ್ಯಾನ್ ಇಟ್ಕೊಂಡು ಒಂದೂವರೆ ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ, ಎಣ್ಣೆ ಬಿಸಿಯಾದ ನಂತರ ಜೀರಿಗೆ, ಜೀರಿಗೆ ಫ್ರೈ ಆಗೋವಾಗ ಹಸಿ ಶುಂಠಿ, ಹಸಿ ಮೆಣಸು, ಕರಿಬೇವನ್ನು ಹಾಕಿ ಚೆನ್ನಾಗಿ ಬಾಡಿಸ್ಕೋಬೇಕು. ಇದಾದ ನಂತರ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿನ ಕೂಡ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಈರುಳ್ಳಿನ ತುಂಬ ಹೊತ್ತು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ರೆ ಸಾಕಾಗತ್ತೆ. ಇದಾದ ನಂತರ ತುರಿದಿಟ್ಕೊಂಡಿರೋಂಥ ಕ್ಯಾಬೇಜನ್ನು ಸೇರಿಸ್ತಾ ಇದ್ದೀನಿ. ಇದ್ಯಾವುದನ್ನು ಕೂಡ ಅತಿಯಾಗಿ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹೊತ್ತು ಬಾಡಿಸ್ಕೊಂಡ್ರೂ ಕೂಡ ಸಾಕಾಗತ್ತೆ. ಒಂದರಿಂದ ಎರಡು ನಿಮಿಷ ಚೆನ್ನಾಗಿ ಕ್ಯಾಬೇಜನ್ನು ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಒಂದಷ್ಟು ಮಸಾಲೆ ಪುಡಿಗಳನ್ನು ಸೇರಿಸೋಣ. ಕಾಲು ಚಮಚ ಅರಿಶಿನದ ಪುಡಿ, ಒಂದು ಚಮಚ ಹೋಮ್ಮೇಡ್ ಧನಿಯಾ ಪುಡಿ, ಕಾಲು ಚಮಚ ಹೋಮ್ಮೇಡ್ ಗರಂ ಮಸಾಲ, ಒಂದು ಚಮಚ ಅಚ್ಕಾರದ ಪುಡಿ, ಹಾಗೆ ತುಂಬ ಇಂಪಾರ್ಟೆಂಟಾಗಿ ಅಂದರೆ ಒಂದು ಚಮಚ ಚಾಟ್ ಮಸಾಲ ಅಥವಾ ಡ್ರೈ ಮ್ಯಾಂಗೋ ಪೌಡರ್ನ ಸೇರಿಸಬೇಕು. ರುಚಿಗೆ ತಕ್ಕಷ್ಟು ಉಪ್ಪು.
ಡ್ರೈ ಮ್ಯಾಂಗೋ ಪೌಡ್ರ್ ಅಥವಾ ಚಾಟ್ ಮಸಾಲ ಸೇರಿಸೋದ್ರಿಂದ ಒಂದು ಟ್ಯಾಂಗಿ ಫ್ಲೇವರ್ ಸಿಗುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಮಿಸ್ ಮಾಡಬೇಡಿ. ಅವೆರಡೂ ಇಲ್ಲ ಅಂದರೆ ಸ್ವಲ್ಪ ಟೊಮ್ಯಾಟೊ ಸಾಸ್ ಅಥವಾ ನಿಂಬೆ ರಸನ ಕೂಡ ಸೇರಿಸ್ಬೋದು. ಇದೆಲ್ಲ ಮಸಾಲ ಪುಡಿಗಳನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಈಗ ಇದು ತುಂಬ ಬಿಸಿಯಾಗಿದೆ, ಪಾತ್ರೆ ಕೂಡ ತುಂಬ ಕಾದಿರುತ್ತೆ. ಇದರಲ್ಲೇ ಬಿಟ್ಟರೆ ತಣ್ಣಗಾಗೋದಕ್ಕೂ ಟೈಮ್ ಹಿಡಿಯುತ್ತೆ, ಹಾಗೆ ಡ್ರೈ ಆಗಿಬಿಡುತ್ತೆ. ಹಾಗಾಗಿ ಇದನ್ನು ಬೇರೆ ಪಾತ್ರೆಗೆ ತೆಗಿತಾ ಇದ್ದೀನಿ. ಇದು ತಣ್ಣಗಾದರೆ parotha ಮಾಡೋದಕ್ಕೆ ತುಂಬ ಸುಲಭ ಆಗುತ್ತೆ. ಇದಾದ ನಂತರ parotha ಅಥವಾ ಚಪಾತಿ ಏನೇ ಮಾಡಿದ್ರೂ ಹಚ್ಚಿ ಲಟ್ಸೋದಕ್ಕೆ ಒಂದಷ್ಟು ಗೋಧಿ ಹಿಟ್ಟು ಬೇಕಾಗತ್ತೆ. ಅದಕ್ಕಾಗಿ ನಾನು ಈ ಥರ ಒಂದು ಡಬ್ಬದಲ್ಲಿ ಗೋಧಿ ಹಿಟ್ಟನ್ನು ತೆಗೆದು ಫ್ರಿಜ್ಜಲ್ಲಿ ಎತ್ತಿಟ್ಬಿಟ್ಟಿರ್ತೀನಿ. ಪದೇ ಪದೇ ಹಿಟ್ಟನ್ನು ಪ್ಲೇಟಲ್ಲಿ ಹಾಕ್ಕೊಳ್ಳೋದು, ಮತ್ತೆ ಅದನ್ನು ತಗೊಂಡೋಗಿ ಡಬ್ಬಕ್ಕೆ ಹಾಕೋದು ಆ ಥರ ಏನೂ ಮಾಡೋದಿಲ್ಲ. ಈ ಹಿಟ್ಟನ್ನು ಕಂಪ್ಲೀಟಾಗಿ ಹಚ್ಚಿ ಲಟ್ಸೋದಕ್ಕೇ ಬಳಸ್ಕೊತೀನಿ. ಇದಾದ ನಂತರ parotha ಮಾಡೋದಕ್ಕೆ ಹಿಟ್ಟನ್ನು ಕಲಸಿ ನೆನೆಯೋದಕ್ಕೆ ಬಿಟ್ಟಿದ್ವಲ್ಲ, ಹಿಟ್ಟು ಚೆನ್ನಾಗಿ ನೆಂದಿದೆ. ನಾನಿಲ್ಲಿ ಮೀಡಿಯಮ್ ಸೈಜ್ parotha ಮಾಡ್ಕೊಳ್ತಾ ಇರೋದ್ರಿಂದ ಮೀಡಿಯಮ್ ಆಗಿ ಒಂದು ಹುರುಳಿನ ಮಾಡಿಕೊಂಡು ಗೋಧಿ ಹಿಟ್ಟಲ್ಲಿ ಡಿಪ್ ಮಾಡ್ತಾ ಇದ್ದೀನಿ. ಈ ಥರ ನೀಟಾಗಿ ಡಿಪ್ ಮಾಡಿ ಇದನ್ನು ಲಟ್ಟಿಸ್ಬೋದು, ಅಥವಾ ಇನ್ನೊಂದು ವಿಧಾನ ತೋರಿಸಿದ್ದೀನಿ, ನಾರ್ಮಲಾಗಿ ಆ ಥರನಾದರೂ ಮಾಡ್ಕೊಳ್ಬೋದು. ಲಟ್ಸೋವಾಗ ನೀವು ಈಗಷ್ಟೇ ಮಾಡ್ತಾಯಿದ್ದೀರಾ ಅನ್ನೋದಾದರೆ ಸುತ್ತ ತೆಳುವಾಗಿರಲಿ, ಮಧ್ಯ ದಪ್ಪ ಇರಲಿ. ನಿಮಗೆ parotha ಮಾಡಿ ತುಂಬ ರೂಢಿ ಇದೆ ಅಂದರೆ ನೀವು ಹೇಗೆ ಬೇಕಾದರೂ ಮಾಡ್ಬೋದು, ಚೆನ್ನಾಗೇ ಬರುತ್ತೆ. ಈಗ cabbage parotha ಸ್ಟಫಿಂಗ್ ಇತ್ತಲ್ಲ, ಅದನ್ನು ಒಂದು ಉಂಡೆ ಮಾಡಿಕೊಂಡು ಮಧ್ಯದಲ್ಲಿಟ್ಟು ಹೋಳಿಗೆ ಮಾಡ್ತೀವಲ್ಲ ಅದೇ ಥರ ಸುತ್ತ ಎಲ್ಲ ಹಿಟ್ಟನ್ನು ಕವರ್ ಮಾಡ್ಕೊಳ್ತಾ ಬರಬೇಕು. ಎಕ್ಸ್ಟ್ರಾ ಇರೋ ಗೋಧಿ ಹಿಟ್ಟನ್ನು ತೆಗೆದುಬಿಡಬೇಕು ಈ ಥರ ಕಟ್ ಮಾಡಿ. ಇದಾದ ನಂತರ ನೀಟಾಗಿ ಒತ್ತಿ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಗೋಧಿ ಹಿಟ್ಟನ್ನು ಡಸ್ಟ್ ಮಾಡಿ ನಿಧಾನಕ್ಕೆ ಹೋಳಿಗೆ ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಬೇಕು. ಚಪಾತಿ ಥರ ಗಟ್ಟಿಯಾಗಿ ಪ್ರೆಸ್ ಮಾಡಿ ಲಟ್ಟಿಸಿದ್ರೆ ಕಿತ್ಕೊಂಡು ಹೋಗ್ಬಿಡುತ್ತೆ, ಅಂಟ್ಕೊಂಡು ಹರಿದೋಗ್ಬಿಡುತ್ತೆ. ಹಾಗಾಗಿ ನಿಧಾನಕ್ಕೆ ಹೋಳಿಗೆ ಎಲ್ಲ ಲಟ್ಟಿಸ್ತೀವಲ್ಲ ಆ ಥರ ಲಟ್ಟಿಸ್ಬೇಕು. ಒಂದು ಎರಡು ಮೂರು ನಾಲ್ಕು ಸಲ ಲಟ್ಟಿಸಿದ್ರೂ ಸಾಕು, parotha ರೆಡಿ ಆಗಿಬಿಡುತ್ತೆ. ತುಂಬ ಏನೂ ಲಟ್ಟಿಸೋ ಅವಶ್ಯಕತೆ ಇಲ್ಲ. ಈಗ ನೋಡಿ parotha ರೆಡಿ ಆಯಿತು. ಈಗ ಇನ್ನೊಂದು ಥರ ಪರೋಟಾನ ಹೇಗೆ ಮಾಡೋದು ನೋಡೋಣ. ಈ ಥರ ಕೈಯಲ್ಲಿ ಮಾಡೋದು ರೂಢಿ ಇದ್ದರೆ ಸುತ್ತ ಅಂಚಲ್ಲಿ ತೆಳುವಾಗಬೇಕು, ಆ ಥರ ಕೈಯಲ್ಲೇ ಪ್ರೆಸ್ ಮಾಡ್ಕೊಳ್ತಾ ಹೋಗಿ. ಇದಾದ ನಂತರ ಮಧ್ಯದಲ್ಲಿ ದಪ್ಪ ಇರುತ್ತಲ್ಲ ಅದನ್ನು ಹಾಗೆ ಬಿಟ್ಟು ಅದನ್ನು ಲಟ್ಟಿಸ್ಬಾರ್ದು, ಸುತ್ತ ಅಂಚಲ್ಲಿ ಮಾತ್ರ ತೆಳ್ಳಗೆ ಲಟ್ಟಿಸ್ಕೋಬೇಕು. ಈ ಥರ ಮಾಡೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ parotha, ಮಧ್ಯದಲ್ಲಿ ಒಂಚೂರು ಅರಿಯಲ್ಲ. ನಾವು ಈವನ್ ಆಗಿ ಲಟ್ಟಿಸ್ಕೊಂಡ್ಬಿಟ್ರೆ ಕೆಳಗಡೆ ಹರಿದೋಗ್ಬಿಡುತ್ತೆ, ಮೇಲ್ಗಡೆ ಎಲ್ಲ ಸೇರಿಸಿ ಮುದ್ದೆ ಮಾಡಿರ್ತೀವಲ್ವ ಅಲ್ಲಿ ಹರಿಯೋದಿಲ್ಲ, ಇನ್ನೊಂದು ಕಡೆ ಹರಿದೋಗ್ಬಿಡುತ್ತೆ. ಇದಾದ ನಂತರ ಅದೇ ಥರ ಸ್ಟಫಿಂಗ್ನ ಇಟ್ಟು ಎಕ್ಸ್ಟ್ರಾ ಇರೋ ಹಿಟ್ಟನ್ನು ತೆಗೆದು ಲಟ್ಟಿಸ್ಕೋಬೇಕು. ಸುಮಾರು ಜನ ನನ್ನ ಹತ್ರ ಪರ್ಸ್ನಲ್ ಆಗು ಹೇಳಿದ್ದಾರೆ, ಹಾಗೆ ಕಮೆಂಟ್ ಕೂಡ ಬಂದಿದೆ, ನಾನು ನಿಮ್ಮ ವಿಡಿಯೋ ನೋಡಿ parotha ಮಾಡಿದೆ, ಟೇಸ್ಟ್ ತುಂಬ ಚೆನ್ನಾಗಿ ಬಂತು, ಆದರೆ ಹರಿದೋಗುತ್ತೆ ಅಂತಲೇ ಹೇಳ್ತಾರೆ. ಆ ಥರ ಏನೂ ಹರಿದೋಗೋದಿಲ್ಲ, ಗಾಬರಿ ಮಾಡ್ಕೊಳ್ಬೇಡಿ, ಈಸಿಯಾಗಿರುತ್ತೆ.
ಅಂಥ ಕಷ್ಟದ ಕೆಲಸ ಏನೂ ಅಲ್ಲ, ಆರಾಮಾಗಿ ಮಾಡಿ. ಒಂದು ಸಲ ಬಂದಿಲ್ಲ ಅಂದರೂ ಇನ್ನೊಂದು ಸಲ ಬರುತ್ತೆ, ಟ್ರೈ ಮಾಡಿ. ಒಂದು ಸಲ ಅರ್ಧೋಯ್ತು, ಚೆನ್ನಾಗಿ ಬಂದಿಲ್ಲ ಅಂತ ಮತ್ತೆ ಬಿಟ್ಟರೆ ಅದು ನಿಮ್ಗೆ ಯಾವತ್ತೂ ಬರೋದೇ ಇಲ್ಲ ಅಷ್ಟೇ. ಈಗ parotha ರೆಡಿ ಮಾಡಿದ್ದಾಯಿತು. ಕಬ್ಬಣದ ಹಂಚನ್ನು ಬಿಸಿ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಸವರಿ ಅದ್ರ ಮೇಲ್ಗಡೆ parotha ಹಾಕಿ ಎರಡು ಕಡೆ ಬೇಯಿಸ್ಕೋಬೇಕು. ಈ ಥರ ಎಣ್ಣೆ ಹಾಕಿ ಬೇಯಿಸ್ಕೊಳ್ತಾ ಇದ್ದೀನಿ. ಎಣ್ಣೆ ಬೇಡ ಅಂದರೆ ತುಪ್ಪ ಅಥವಾ ಬೆಣ್ಣೆ ಕೂಡ ಹಾಕ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಸಹ ಮಾಡಿ. ನೋಡ್ತಾ ಇರ್ಬೋದು parotha ಉಬ್ಬಿ ಬರ್ತಾ ಇದೆ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಯಾಕಂದರೆ ಗೋಧಿ ಹಿಟ್ಟು ಚೆನ್ನಾಗಿದೆ ಅಲ್ವಾ, ಗೋಧಿ ಹಿಟ್ಟು ಚೆನ್ನಾಗಿದ್ದಾಗ parotha ಕೂಡ ತುಂಬ ಸಾಫ್ಟಾಗಿ ಚೆನ್ನಾಗಿ ಬರುತ್ತೆ. ಈಗ ನೋಡಿ ಎರಡೂ ಬದಿನಲ್ಲಿ ನೀಟಾಗಿ ಬೇಯಿಸಿ ತಗೊಂಡಿದ್ದೀನಿ. ನೋಡ್ತಾ ನೋಡ್ತಾ cabbage parotha ರೆಡಿ ಆಗೇ ಹೋಯಿತು. ತುಂಬ ಸಿಂಪಲ್ ರೆಸಿಪಿ ಇದೆ, ಕಡಿಮೆ ಕ್ವಾಂಟಿಟಿನಲ್ಲಾದರೂ ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇದ್ರ ಜೊತೆಗೆ ಹೋಮ್ ಮೇಡ್ ಟೊಮ್ಯಾಟೊ ಕೆಚಪ್ನ ಸರ್ವ್ ಮಾಡ್ತಾ ಇದ್ದೀನಿ. ಇದನ್ನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ, ಬೇಕು ಅಂದರೆ ಚಾನಲಲ್ಲಿದೆ, ಚೆಕ್ ಮಾಡ್ಕೊಳ್ಳಿ. ಬೇಡ ಅಂದರೆ ಮೊಸರು ಜೊತೆಗೂ ಕೂಡ ಇದನ್ನು ತಿನ್ಬೋದು, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.